Hello friends, welcome to Geetha ಸಂಸಾರ ಸಂತೆ. ಬೇವು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಷ್ಟೇ ಇದು ಅಪಾಯಕಾರಿ ಕೂಡ. ಬೇವನ್ನ ಡೈಲಿ ತಿಂತಾ ಇರೋರು ಈ ವಿಡಿಯೋನ ನೋಡಲೇಬೇಕು. ಅದಲ್ಲದೆ ಬೇವನ್ನ ತಿಂದೇ ಇರೋರು ಅವರಂತೂ ಮುಖ್ಯವಾಗಿ ನೋಡಲೇಬೇಕು. ತುಂಬಾ ಅದ್ಭುತವಾದಂಥ ಒಂದು ವನಸ್ಪತಿನ ನೀವು ಮಿಸ್ ಮಾಡ್ಕೊತೀರಾ. ಈ ವಿಡಿಯೋ ನೋಡಿದ ಮೇಲೆ ನೀವು ಕೂಡ ನಿಯಮಿತವಾಗಿ ಬೇವನ್ನು ಸೇವನೆ ಮಾಡೋದನ್ನು ರೂಢಿ ಮಾಡ್ಕೊಳ್ತೀರಾ. ಹಾಗಾದರೆ ಬನ್ನಿ ಈ ಬೇವಿನ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಬೇವು ನಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೇವು ಮುಖ್ಯವಾಗಿ ನಮ್ಮ ಸ್ಕಿನ್ನಿಗೆ ಒಳ್ಳೆಯದು, ನಮ್ಮ ಬಾಡಿನ ಡಿಟಾಕ್ಸ್ ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ಕಿಡ್ನಿಗೆ ಒಳ್ಳೆಯದು, ನಮ್ಮ ಲಿವರಿಗೆ ಒಳ್ಳೆಯದು, ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುವುದಕ್ಕೂ ಕೂಡ ಈ ನೀಮ್ ತುಂಬಾ ಒಳ್ಳೆಯದು. ಈ ಕಹಿಬೇವು ನಮ್ಮ ಬ್ಲಡ್ಡನ್ನು ಪ್ಯೂರಿಫೈ ಮಾಡುತ್ತೆ. ಹಾಗಾಗಿ ದೇಹದಲ್ಲಿ ಯಾವುದೇ ರೀತಿಯ ಗಾಯಗಳಾಗಿದ್ದರೂ ಅದನ್ನು ವಾಸಿ ಮಾಡುತ್ತೆ. ಅಲ್ಸರ್ ಅಂತಹ ಕಾಯಿಲೆಗಳನ್ನು ಕೂಡ ಇದು ಬೇಗ ಹೀಲ್ ಮಾಡುತ್ತೆ. ಸಾಧಾರಣವಾಗಿ ತುಂಬ ಜನ ಕೈಬೇವನ್ನ ತಿಂದು ರೂಢಿನೇ ಇರೋದಿಲ್ಲ, ಗೊತ್ತೇ ಇರೋದಿಲ್ಲ. ಹಬ್ಬಗಳಲ್ಲಿ, ಅದರಲ್ಲೂ ಯುಗಾದಿ ಹಬ್ಬದಲ್ಲಿ ಬೆಲ್ಲದೊಂದಿಗೆ ನಾವು ಕೈಬೇವನ್ನ ಸೇವನೆ ಮಾಡ್ತೀವಿ. ಅದೊಂದು ದಿನ ಬಿಟ್ಟರೆ ಮತ್ತೆ ತುಂಬ ಜನ ಕಹಿಬೇವನ್ನ ಸೇವನೆ ಮಾಡೇ ಗೊತ್ತಿರೋದಿಲ್ಲ. ಆದರೆ ಬೇವನ್ನು ನಾವು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ 100ಕ್ಕೆ 90ರಷ್ಟು ನಾವು ಆರೋಗ್ಯವಂತರಾಗಿ ಇರ್ಬೋದು. ಫ್ರೆಂಡ್ಸ್, ಆಯುರ್ವೇದದಲ್ಲಿ ಹಲವಾರು ರೀತಿಯ ಮೆಡಿಸನ್ಗಳಿಗೆ ಬೇವನ್ನು ಬಳಸ್ತಾರೆ. ಅದರಲ್ಲೂ ಪ್ರಾಚೀನ ಕಾಲದಿಂದಲೂ ನಮ್ಮ ಹಿರಿಯರು ಬೇವನ್ನು ತುಂಬಾ ಉಪಯೋಗ ಮಾಡ್ತಾಯಿದ್ರು. ಆದರೆ ಅದರ ಉಪಯೋಗ ನಮಗೆ ತಿಳಿದಿರಬೇಕಷ್ಟೇ. ಅದನ್ನು ಹೇಗೆ ಸೇವನೆ ಮಾಡಬೇಕು, ಎಷ್ಟು ಸೇವನೆ ಮಾಡಬೇಕು ಅನ್ನೋದೇ ಮುಖ್ಯ ಆಗಿರುತ್ತೆ. ಪ್ರಾಚೀನ ಕಾಲದಲ್ಲಿ ಅಂದರೆ ಹಿಂದೆಲ್ಲ ವನಸ್ಪತಿಗಳ ಸೇವನೆ ಮಾಡ್ತಾಯಿದ್ರು. ಅವರಿಗೆ ಹೇಗೆ ಸೇವನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೂಡ ಇತ್ತು. ಹಾಗಾಗಿ ಅವರ ಆರೋಗ್ಯವನ್ನು ತುಂಬ ಚೆನ್ನಾಗಿ ಇಟ್ಕೊಂಡಿದ್ರು. ಅವರ ಆರೋಗ್ಯದಲ್ಲಿ ಯಾವುದೇ ರೀತಿಯ ಏರುಪೇರು ಆಗ್ತಿರ್ಲಿಲ್ಲ. ಹಾಗಾಗಿ ಹಿಂದಿನವರು ಇಂತಹ ವನಸ್ಪತಿಗಳನ್ನು ದೇವರಂತ ಹೇಳಿ ಪೂಜೆ ಮಾಡ್ತಾಯಿದ್ರು. ಇಂತಹ ಅದ್ಭುತವಾದಂಥ ಔಷಧಿ ಗುಣ ಇರುವಂತಹ ಬೇವಿನಲ್ಲಿ ಅನೇಕ ರೀತಿಯ ಆ್ಯಕ್ಟಿವ್ ಕಾಂಪೌಂಡ್ಸ್ಗಳಿವೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ, anti microbial, antiseptic, anti inflammatory ಮತ್ತು ಆ್ಯಂಟಿಬಯೋಟಿಕ್ ಪ್ರಾಪರ್ಟೀಸ್ ಕೂಡ ಇದರಲ್ಲಿ ಇದೆ. ಹಾಗಾಗಿ ಇದು ನಮ್ಮ ಓವರಾಲ್ ಬಾಡಿಗೆ ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ. ನನ್ನ ಕೂದಲಂತೂ ತುಂಬಾ ಕರ್ಲಿ ಆಗಿದೆ ಅನಿಸ್ತಾ ಇದೆ. ಇವತ್ತು ನಾನು ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊತೀನಿ ನೋಡಿ. ಇದಕ್ಕಾಗಿ ನಾನು AGARO Hair Straightening Brush ತಗೊಂಡೆ. ಫಸ್ಟ್ ನಾವು ಟೆಂಪ್ರೇಚರನ್ನು ಫಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು 160ಗೆ ಇದನ್ನು ಫಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡೋಣ. ವಾವ್, ನೋಡಿ ಈಗ ನನ್ನ ಹೇರ್ ಎಷ್ಟು ಸ್ಟ್ರೈಟ್ ಆಗಿದೆ ಅಂತ ನೋಡಿ. ಎಷ್ಟು ಈಸಿಯಾಗಿ ನಾವು ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಬೋದು ಅಂತ ಹೇಳಿ. ಈ AGARO Hair Straightening buying ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೀವು ಪರ್ಚೇಸ್ ಮಾಡ್ಬೋದು.
ಬೇವು ಡಯಾಬಿಟಿಕ್ ಪೇಷಂಟಿಗೆ ತುಂಬಾ ಒಳ್ಳೆಯದು. ಇದು ಬ್ಲಡ್ ಶುಗರನ್ನು ಮ್ಯಾನೇಜ್ ಮಾಡುತ್ತೆ. ಬಾಡಿಯಲ್ಲಿರುವ ಎಕ್ಸೆಸ್ ಗ್ಲೂಕೋಸ್ ಲೆವೆಲನ್ನು ಕಂಟ್ರೋಲ್ ಮಾಡಲಿಕ್ಕೆ ಇದು ತುಂಬಾ ಒಳ್ಳೆಯದು. ಅದಲ್ಲದೆ ಡಯಾಬಿಟಿಸ್ ಪೇಷಂಟ್ ಆದವರಿಗೆ ಯಾವುದೇ ರೀತಿಯ ಸ್ಕಿನ್ ರಿಲೇಟೆಡ್ ಇಶ್ಯೂಸ್ ಇದ್ದರೂ ಅದನ್ನು ಕಡಿಮೆ ಮಾಡಲಿಕ್ಕೆ ಬೇವು ತುಂಬಾ ಒಳ್ಳೆಯದು. ಹಾಗಾಗಿ ಬೇವನ್ನು ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ವಿಡಿಯೋ ಎಂಡಲ್ಲಿ ಅದೆಷ್ಟು ಸೇವನೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಬೇವಿನ ಸೊಪ್ಪು ನಮ್ಮ ಕಿಡ್ನಿಗೆ, ನಮ್ಮ ಲಿವರಿಗೆ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಆ್ಯಂಟಿಸೆಪ್ಟಿಕ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇದೆ. ಹಾಗಾಗಿ ಇದು ನಮ್ಮ ಬಾಡಿಯಲ್ಲಿ ಸ್ಟ್ರೆಸ್ ಲೆವೆಲನ್ನು ಮೇಂಟೈನ್ ಮಾಡುತ್ತೆ. ಈ ಸ್ಟ್ರೆಸ್ ಅನ್ನೋದು ನಮ್ಮ ಇಡೀ ಬಾಡಿಗೂ, ಬಾಡಿಯ ಅಂಗಾಂಗಗಳಿಗೂ ನೇರವಾದಂಥ ಸಂಬಂಧವನ್ನು ಹೊಂದಿದೆ. ಹಾಗಾಗಿ ಯಾವಾಗ ನಮ್ಮ ಬಾಡಿಲಿ ಸ್ಟ್ರೆಸ್ ಜಾಸ್ತಿ ಆಗುತ್ತೋ ಆವಾಗ ಕಿಡ್ನಿಗೆ ಮತ್ತು ಲಿವರಿಗೆ ಎಫೆಕ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಈ ಸ್ಟ್ರೆಸ್ಸನ್ನು ಮೇಂಟೈನ್ ಮಾಡೋದ್ರಿಂದ ನಮ್ಮ ಕಿಡ್ನಿ ಮತ್ತು ಲಿವರ್ ಆರೋಗ್ಯ ತುಂಬಾ ಹೆಲ್ದಿಯಾಗಿರುತ್ತೆ. ಇಂಪಾರ್ಟೆಂಟಾಗಿ ಅದರ ಸೇವನೆ ಮಾಡುವಂತಹ ಪ್ರಮಾಣ, ಕ್ವಾಂಟಿಟಿ ಅಷ್ಟೇ ಮುಖ್ಯ ಆಗಿರುತ್ತೆ. ಇವಾಗ ಅದನ್ನು ಎಷ್ಟು ಸೇವನೆ ಮಾಡಬೇಕು ಅನ್ನೋದನ್ನು ನೋಡೋಣ. ನಾವು ಬೇವಿನ ಎಲೆಗಳನ್ನು 60 mg ಅಂದರೆ 60 mg daily ನಾವು ಸೇವನೆ ಮಾಡಬೇಕು. ಅದು ನಾವು 10 ವಾರಗಳವರೆಗೆ ಮಾತ್ರ ಸೇವನೆ ಮಾಡೋದು ತುಂಬಾ ಸರಿಯಾದ ಸಮಯ ಅಂತ, ಅಂದರೆ ಸೇಫ್ ಟೈಮ್ ಅಂತ ಹೇಳಿ. ಇದಕ್ಕಿಂತ ಜಾಸ್ತಿ ದಿನಗಳವರೆಗೆ ನೀವು ಸೇವನೆ ಮಾಡೋದ್ರಿಂದ ಸೈಡ್ ಎಫೆಕ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಕಿಡ್ನಿ ಮತ್ತು ಲಿವರಿಗೆ ಇದು ಹಾನಿಕರ ಅಂತ ಹೇಳ್ತಾರೆ. ನೀವು ಬೇವಿನ ಎಲೆಗಳನ್ನು ದಿನಕ್ಕೆ ಒಂದು ಬಾರಿ ಸೇವನೆ ಮಾಡೋದಾದರೆ 4ರಿಂದ 5 ಎಲೆಗಳನ್ನು ಸೇವನೆ ಮಾಡಿ. ಒಂದು ವೇಳೆ ನೀವು ಬೇವಿನ ಜ್ಯೂಸ್ ಅಥವಾ ಬೇವಿನ ರಸ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ ಆಯುರ್ವೇದಿಕ್ ಶಾಪಲ್ಲಿ, ಇದನ್ನು ನೀವು ಸೇವನೆ ಮಾಡ್ತೀನಿ ಅಂದರೆ 2ರಿಂದ 4 ಟೀ ಸ್ಪೂನ್, ಅಂದರೆ 2 ದಿನಕ್ಕೊಮ್ಮೆ ನೀವು ತಗೊಂಡ್ರೆ ಸಾಕು, ಡೈಲಿ ತಗೊಳ್ಳೋದು ಬೇಡ. ಅದೇ ರೀತಿ ಬೇವಿನ ಎಲೆಗಳಿಂದ ಮಾಡಿದಂಥ ಚೂರ್ಣ ಅಥವಾ ಪೌಡರ್ ಸೇವನೆ ಮಾಡೋದಾದರೆ 1/4 ಟೀ ಸ್ಪೂನಿಂದ ಅರ್ಧ ಟೀ ಸ್ಪೂನ್ ಆದರೆ ಸಾಕಾಗತ್ತೆ.
ಈ ನೀಮ್
ಅದು ಪೌಡರನ್ನು ನೀವು 2 ದಿನಕ್ಕೊಮ್ಮೆ ಮಾತ್ರ ಸೇವನೆ ಮಾಡಬೇಕಲ್ಲ ಫ್ರೆಂಡ್ಸ್.
ನೋಡಬೇಕು.
ಬೇವಿನ ಎಲೆಗಳನ್ನು ನಾವು ಎಷ್ಟು ಸೇವನೆ ಮಾಡಬೇಕು ಅಂತ ಹೇಳಿ, ಬೇವಿನ ಎಲೆಗಳು ಚರ್ಮ ರೋಗಕ್ಕಂತೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದರಲ್ಲಿರುವಂತಹ ಮೆಡಿಸಿನಲ್ ವ್ಯಾಲ್ಯೂಸ್ದಿಂದಾಗಿ ಯಾವುದೇ ರೀತಿಯ ಸ್ಕಿನ್ನಲ್ಲಿ ಟಾಕ್ಸಿನ್ ಲೆವೆಲ್ಸ್ ಹೆಚ್ಚಾಗಿದ್ರೂ ಕೂಡ, ಸ್ಕಿನ್ನಲ್ಲಾಗುವಂಥ ಆ್ಯಕ್ನೆ ಪ್ರಾಬ್ಲಮ್ಸ್, ಎಕ್ಸಿಮಾ, ರ್ಯಾಷಸ್ಗಳು, ಇಚ್ಚಿಂಗ್ ಆಗ್ತಾಯಿದ್ರೆ, ರಿಂಗ್ ವರ್ಮ್ ಆಗಿದ್ದರೆ, ಹಲವಾರು ರೀತಿಯ ಸ್ಕಿನ್ ಇಶ್ಯೂಸನ್ನು ಇದು ಸಾಲ್ವ್ ಮಾಡಲಿಕ್ಕೆ ತುಂಬಾ ಒಳ್ಳೆ ಮೆಡಿಸನ್ ಅಂತ ಹೇಳ್ಬೋದು. ಚರ್ಮ ವ್ಯಾಧಿಗಳಿಗೆ ಈ ಬೇವಿನ ಎಲೆಗಳಿಂದ ಮನೆಮದ್ದು ಮಾಡೋದು ಹೇಗೆ ಅಂದರೆ, ಬೇವಿನ ಎಲೆಗಳನ್ನು ತಗೊಳ್ಬೇಕು, ಸ್ವಲ್ಪ ಅರಿಶಿಣವನ್ನು ತಗೊಳ್ಬೇಕು. ಒಂದು ಬೌಲ್ ಬೇವಿನ ಎಲೆಗಳಿಗೆ 1 ಸ್ಪೂನ್ ಅರಿಶಿಣವನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಈ ಪೇಸ್ಟನ್ನು ಎಲ್ಲಿ ನಿಮಗೆ ಸ್ಕಿನ್ ಪ್ರಾಬ್ಲಮ್ ಆಗಿದೆಯೋ ಅಲ್ಲಿ ನೀಟಾಗಿ ಅಪ್ಲೈ ಮಾಡಿ.
ಈ ರೀತಿ ನೀವು ಒಂದು ವಾರ ಅಪ್ಲೈ ಮಾಡಿದ್ರೆ ಎಂತಹ ಚರ್ಮದ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಬೇವು ಹಲ್ಲಿನ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಬೇವಿನಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರುವುದರಿಂದ ಹಲ್ಲು ಹುಳುಕ ಆಗದ ಹಾಗೆ ತಡೆಗಟ್ಟುತ್ತೆ, ಕ್ಯಾವಿಟೀಸ್ ಆಗದ ಹಾಗೆ ತಡೆಯುತ್ತೆ. ಜೊತೆಗೆ ಯಾವುದೇ ರೀತಿಯ ವಸಡುಗಳಿಗೆ ಸಂಬಂಧಪಟ್ಟ ಸಮಸ್ಯೆ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಬೇವಿನ ಎಲೆಯಿಂದ ಮಾಡಿದಂಥ ಕಷಾಯದಿಂದ ಗಾರ್ಗಲ್ ಮಾಡುವುದರಿಂದ ಹಲ್ಲಿನಲ್ಲಿ ಸೇರಿಕೊಂಡ ಬ್ಯಾಕ್ಟೀರಿಯಾಗಳು ನಾಶ ಆಗುತ್ತೆ. ಯಾವುದೇ ರೀತಿಯ ಡೆಂಟಲ್ ಡ್ಯಾಮೇಜ್ ಆಗಿದ್ರೂ ಅದು ಸರಿಯಾಗತ್ತೆ. ಒಸಡುಗಳಲ್ಲಿ ಇನ್ಫೆಕ್ಷನ್ ಆಗಿದ್ರೆ ಅದೆಲ್ಲ ಸರಿಯಾಗಿ ಗಮ್ಮನ್ನು ಸ್ಟ್ರೆಂಥನ್ ಮಾಡುತ್ತೆ. ಡೆಂಟಲ್ ಹೆಲ್ತ್ ತುಂಬಾ ಇಂಪ್ರೂವ್ ಆಗುತ್ತೆ, ಜೊತೆಗೆ ಹಲ್ಲುಗಳು ಸ್ಟ್ರಾಂಗ್ ಆಗುತ್ತೆ. ಬೇವಿನ ಎಲೆಗಳು ನಮ್ಮ ಕೂದಲಿನ ಬುಡಕ್ಕೆ ತುಂಬಾ ಒಳ್ಳೆಯದು. ನಮ್ಮ ಕೂದಲಿನ ಬುಡ ಅಥವಾ ಸ್ಕ್ಯಾಲ್ಪ್ ಅಂತೀವಲ್ಲ, ಅದು ಆರೋಗ್ಯವಾಗಿರಲು ತುಂಬ ಒಳ್ಳೆಯದು. ಬೇವಿನ ಎಲೆಗಳನ್ನು ಚೆನ್ನಾಗಿ ಕುದಿಸಿ ಅದರ ನೀರಿನಿಂದ ತಲೆ ಸ್ನಾನ ಮಾಡೋದ್ರಿಂದ ತಲೆಯಲ್ಲಿರುವಂಥ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ. ತಲೆಯಲ್ಲಿ ಯಾವುದೇ ರೀತಿ ಇನ್ಫೆಕ್ಷನ್ ಆಗಿದ್ರೆ, ಇಚ್ಚಿಂಗ್ ಆಗ್ತಾ ಇದ್ರೆ ಅದೆಲ್ಲ ಕಡಿಮೆ ಆಗುತ್ತೆ. ಇದನ್ನು ಒಂದು ಬೆಸ್ಟ್ ಹರ್ಬಲ್ ಅಂತಲೇ ಹೇಳ್ಬೋದು. ಹೇರ್ ಫಾಲಿಕಲ್ಸನ್ನು ಸ್ಟ್ರೆಂಥನ್ ಮಾಡಲಿಕ್ಕೆ, ಹೇರ್ ಡೆವಲಪ್ಮೆಂಟ್ ಆಗಲಿಕ್ಕೆ ಮತ್ತು ಕೂದಲು ದಟ್ಟವಾಗಿ ಬೆಳಿಲಿಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಇದನ್ನು ಮಕ್ಕಳಿಂದ ದೊಡ್ಡೋರವರೆಗೂ ಯೂಸ್ ಮಾಡ್ಬೋದು. ಕೂದಲಿನ ಎಲ್ಲ ಸಮಸ್ಯೆಗೆ ಬೇವಿನ ಎಲೆಗಳನ್ನು ಬಳಸ್ಬೋದು, ಜೊತೆಗೆ ಬೇವಿನ ಎಣ್ಣೆಯನ್ನು ಕೂಡ ನೀವು ಬಳಸ್ಬೋದು. ಬೇವಿನ ಎಣ್ಣೆಯನ್ನು ಬಳಸಿ ನೀವು ಕೂದಲಿನ ಬುಡಕ್ಕೆ ಅಪ್ಲೈ ಮಾಡಿ ಮಸಾಜ್ ಮಾಡುವುದರಿಂದ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿ ಹೇರ್ ಫಾಲ್ ಇಮಿಡಿಯೇಟ್ ಆಗಿ ಕಂಟ್ರೋಲಿಗೆ ಬರುತ್ತೆ. ಬೇವಿನ ಸೊಪ್ಪು ನಮ್ಮ ಸ್ಕಿನ್ನಿಗೆ ಕೂಡ ತುಂಬಾ ಒಳ್ಳೆಯದು. ಬೇವಿನ ಎಲೆಗಳ ಪೇಸ್ಟನ್ನು ನಾವು ಮುಖಕ್ಕೆ ಅಪ್ಲೈ ಮಾಡಿ ಫೇಸ್ ವಾಶ್ ಮಾಡುವುದರಿಂದ ನಮ್ಮ ಮುಖದ ಸ್ಕಿನ್ನಲ್ಲಿರುವಂಥ ಯಾವುದೇ ಬ್ಯಾಕ್ಟೀರಿಯಾಗಳಿದ್ದರೆ, ಟಾಕ್ಸಿನ್ ಇದ್ದರೆ ಅದೆಲ್ಲ ರಿಮೂವ್ ಆಗುತ್ತೆ. ಹಾರ್ಮ್ಫುಲ್ ಆ್ಯಕ್ನೆ ಪ್ರಾಬ್ಲಮ್, ರ್ಯಾಷಸ್ ಮತ್ತು ಯಾವುದೇ ರೀತಿಯ ಸ್ಕಿನ್ನಿಗೆ ಸಂಬಂಧಪಟ್ಟ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗಿ ನಮ್ಮ ಮುಖ ಮಾಯ್ಶ್ಚರ್ ಆಗಿರಲು ಕೂಡ ಈ ಬೇವಿನ ಎಲೆ ತುಂಬ ಹೆಲ್ಪ್ ಮಾಡುತ್ತೆ. ಇವಾಗ ಒಂದು ಸೂಪರ್ ಆಗಿರುವಂಥ ನೀಮ್ ಫೇಸ್ ಪ್ಯಾಕ್ ಹೇಳ್ತೀನಿ. ಇದರಿಂದ ನಮ್ಮ ಮುಖ ಬೆಳ್ಳಗಾಗೋದ್ರ ಜೊತೆಗೆ ತುಂಬ ಚೆನ್ನಾಗಿ ಗ್ಲೋಯಿಂಗ್ ಆಗುತ್ತೆ. 1 ಟೀ ಸ್ಪೂನ್ ಬೇವಿನ ಎಲೆಯ ಪೌಡರ್, ಒಣಗಿದ ಪುಡಿ ಸಿಗುತ್ತಲ್ಲ ಅದು, 1 ಟೀ ಸ್ಪೂನ್ ಕಡಲೆ ಹಿಟ್ಟು, 2 ಹನಿ ಅಲೋವೆರಾ ಅಥವಾ ಟೀ ಟ್ರೀ ಆಯಿಲ್ ಇದ್ದರೂ ಅದನ್ನು ತೊಗೊಳ್ಬೋದು. ನೆಕ್ಸ್ಟ್ 1 ಟೀ ಸ್ಪೂನ್ ಗ್ಲಿಸರಿನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಿಮ್ಮ ಫೇಸಿಗೆ ಅಪ್ಲೈ ಮಾಡಿ 15 to 20 minutes ಹಾಗೆ ಮುಖದಲ್ಲಿ ಇರ್ಲಿಕ್ಕೆ ಬಿಡಿ. ನೆಕ್ಸ್ಟು ನೀರಿನಿಂದ ನಿಮ್ಮ ಫೇಸ್ ವಾಶ್ ಮಾಡ್ಕೊಳ್ಳಿ. ಎಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಇದು ವರ್ಕ್ ಮಾಡುತ್ತೆ. ಅದರಲ್ಲ ಫ್ರೆಂಡ್ಸ್, ಬೇವಿನ ಎಲೆಗಳಿಂದ ನಮಗೆ ಎಷ್ಟೊಂದು ಉಪಯೋಗ ಇದೆ ಅಂತ ಹೇಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.